ಸ್ನೇಹಿತರೆ ನಮಸ್ಕಾರ. ಈ ವಿಲ್ಗಳ ಬಗ್ಗೆ ಸಾಕಷ್ಟು ಗೊಂದಲಗಳು ಏಳೋದು ಸಹಜ ಮತ್ತು ಸ್ವಾಭಾವಿಕ. ಅದೇ ರೀತಿ ಈ ಹಿರಿಯ ಸಾಹಿತಿಗಳಾಗಿರುವಂತಹ ಕನ್ನಡದ ಶ್ರೇಷ್ಠ ಸಾಹಿತಿ, ಪದ್ಮಭೂಷಣ ಪ್ರಶಸ್ತಿಯ ಪುರಸ್ಕೃತ, ಅಕ್ಷರಲೋಕದ ಬ್ರಹ್ಮ, ಅಕ್ಷರ ಕ್ರಾಂತಿಯನ್ನೇ ಮಾಡಿದಂತಹ ನೇರ ಮತ್ತು ನಿಷ್ಠುರವಾದಿ ಸಾಹಿತಿ ಅಂತ ಹೇಳಿದ್ರೆ ಅದು ಪುರಸ್ಕೃತ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು. ಇವರು ಕೆಲವು ತಿಂಗಳುಗಳ ಮುಂಚಿತವಾಗಿಯೇ ತಮ್ಮ ಇಚ್ಛಾಪತ್ರಕ್ಕೆ, ವಿಲ್ಲಿಗೆ ಅಥವಾ ವಿಲ್ಲಿಗೆ ಮಹತ್ವದ ತಿದ್ದುಪಡಿಯನ್ನು ಮಾಡಿದ್ರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳು ನಡೀತಿದ್ದಾವೆ. ಇನ್ಫ್ಯಾಕ್ಟ್ ಇದಕ್ಕೆ ಸಂಬಂಧಪಟ್ಟಂಥ ಸ್ಟೋರಿಯನ್ನ ನಿನ್ನೆ ಹಾಕಿದ ಬಳಿಕ ಸಾಕಷ್ಟು ಪರ ವಿರೋಧ ಚರ್ಚೆಗಳು ಮತ್ತು ಕಮೆಂಟ್ಸ್ಗಳು ಕೂಡ ಬರ್ತಿದ್ದಾವೆ. ಒಂದಷ್ಟು ಜನರಿಗೆ ಇದನ್ನು ನಂಬೋದಕ್ಕೂ ಕೂಡ ಸಾಧ್ಯವಾಗ್ತಿಲ್ಲ. ಇದಕ್ಕೆ ಸೂಕ್ತವಾದಂಥ ದಾಖಲೆ ನಿಮ್ಮ ಬಳಿ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಾವೆ. ಅದರ ಜೊತೆಗೆ ಈ ದಾಖಲಾತಿಗಳು ಅಂದರೆ ಇದು ನೋಂದಾವಣಿ ಆಗಿರ್ತದೆ. ಮೈಸೂರಿನ ಉಪ ನೋಂದಾವಣಾಧಿಕಾರಿಗಳ ಕಚೇರಿಯಲ್ಲಿ ಜೂನ್ ಹದಿನೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರಂದೇ ಅಧಿಕೃತವಾಗಿ ದಾಖಲಾಗಿರುವಂಥ ಮಾಹಿತಿ ಇದು. ಇದರಲ್ಲಿ ಸಾಕಷ್ಟು ತಿದ್ದುಪಡಿಯನ್ನು ಕೂಡ ಮಾಡಲಾಗಿತ್ತು. ಜೊತೆಗೆ ಕುಟುಂಬ, ಕುಟುಂಬದಲ್ಲಿರುವಂತಹ ಕಲಹಗಳು, ಜೊತೆಗೆ ಸಂಸಾರದಲ್ಲಿ ಏರ್ಪಟ್ಟ ಕೆಲವೊಂದಷ್ಟು ಗೊಂದಲಗಳು, ಹಾಗೆಯೇ ತಮ್ಮ ಈ ಅಂತ್ಯ ಸಂಸ್ಕಾರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಎಲ್ಲದರ ಬಗ್ಗೆನೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಲಾಗಿದೆ. ಆ ಎಲ್ಲ ಮಾಹಿತಿಯನ್ನ ಪಿನ್ ಟು ಪಿನ್ ನಿಮ್ಮ ಎದುರುಗಡೆ ವಿತ್ ಪ್ರೂಫ್ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಯಾರು ಕೂಡ ಬಹುಶಃ ನಿನ್ನೆಯ ಎಸ್ ಎಲ್ ಭೈರಪ್ಪನವರ ಸಂಬಂಧಪಟ್ಟಂತಹ ವಿಲ್ಗೆ ಸಂಬಂಧಪಟ್ಟಂತಹ ಸುದ್ದಿಯನ್ನ ನೋಡಿದ್ದಾರೋ ಅವರೆಲ್ಲರಿಗೂ ಕೂಡ ಒಂದು ಪ್ರಶ್ನೆ ಮೂಡಿರುತ್ತೆ. ಅಲ್ಲ ಸರ್, ನೀವು ಇಷ್ಟೆಲ್ಲ ಹೇಳಿದ್ರಿ ಸರಿ, ಬಟ್ ಅದಕ್ಕೆ ಸಿಗಬೇಕಾದಂಥ ಪ್ರೂಫ್ ಏನಿದೆ ನಿಮ್ಮ ಬಳಿ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಇರುವಂಥದ್ದು ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಹೋದಾಗ ಆ ವಿಲ್ನ ಕಾಪಿಯೇ ಸಿಗ್ತದೆ. ಆ ವಿಲ್ನ ಕಾಪಿಯೇ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತದೆ. ಇಲ್ಲಿ ನೋಡಿ, ಸ್ಪಷ್ಟವಾಗಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಲಾಗಿದೆ. ಒಂದು ಪೇಜ್ನಲ್ಲಿದೆ, ರಾಜರಾಜೇಶ್ವರಿ ನಗರ ಉಪ ನೋಂದಣಾ ಅಧಿಕಾರಿಯ ಕಚೇರಿಯಲ್ಲಿ ದಿನಾಂಕ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ಗಂಟೆ ನಲವತ್ತೇಳು ನಿಮಿಷ ನಲವತ್ತೇಳು ಸೆಕೆಂಡಿಗೆ ಈ ಕೆಳಗೆ ವಿವರಿಸಿದಂಥ ಶುಲ್ಕದೊಂದಿಗೆ ಇಲ್ಲಿ ನೋಂದಾವಣಿಯನ್ನು ಮಾಡಲಾಗಿದೆ ಅಂತೇಳಿ ಇಲ್ಲಿದೆ ನೋಡಿ. ನೋಂದಾವಣಿ ಶುಲ್ಕ ಇದೆ, ಸೇವಾ ಶುಲ್ಕ ಇದೆ, ಹಾಗೇನೆ ಇಲ್ಲಿ ಯಾರಿಂದ ಈ ಇದನ್ನ ಮಾಡಿಕೊಳ್ಳಲಾಯಿತು ಅನ್ನುವಂಥದ್ದು ಕೂಡ ಇದೆ. ಅವರ ತಂಬಿದೆ, ಫೋಟೋ ಇದೆ, ಹಾಗೇನೆ ಸೈನ್ ಕೂಡ ಇದೆ. ಇಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಎಸ್ ಎಲ್ ಭೈರಪ್ಪ ಅವರವರ ವಿಚಾರವಾಗಿ ಹೆಸರು, ಅಡ್ರೆಸ್ ಎಲ್ಲದೂ ಕೂಡ ಉಲ್ಲೇಖ ಆಗಿದೆ.
ಹಾಗೇನೆ ದಾಸ್ತಾವೇಜನ್ನು ಬರೆದು ಕೊಟ್ಟಿರೋದು, ಹಾಗೇನೆ ಈ ವಿಲ್ಲನ್ನು ರೆಡಿ ಮಾಡಿರೋದು, ಎಲ್ಲದಕ್ಕೆ ಸಂಬಂಧಪಟ್ಟಂತ ವಿತ್ ಪ್ರೂಫ್ ವಿತ್ ಪ್ರೂಫ್ ಸುಮ್ಮನೆ ಯಾರು ಕೂಡ ಇಲ್ಲಿ ಹೇಳ್ತಾ ಇಲ್ಲ. ಇಲ್ಲಿ ಮೊದಲ ಪುಟದಲ್ಲಿ ಏನಿದೆ ಅಂತ ಹೇಳಿ ಮೊದಲಿಗೆ ನೋಡೋದು. ಇಲ್ಲಿ ನೋಡಿ, ಮೊದಲ ಪುಟದಲ್ಲೇ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಚಿ ಎಸ್ ಬಿ ಉದಯಶಂಕರ್ ಅವರು ಮೈಸೂರಿನ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಜಿ ಮತ್ತು ಡಬ್ಲ್ಯೂ ಸಿ ನಂಬರ್, ಅಂದರೆ ಅಲ್ಲಿ ಕೇಸಾದಂತಹ ನಂಬರ್ ಹದಿನೈದು ಬಾರ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಕರಣವನ್ನು ದಾಖಲಿಸಿ ನನ್ನ ಬುದ್ಧಿಮತ್ತೆ ಮತ್ತು ನೆನಪಿನ ಶಕ್ತಿ ಕುಂಠಿತವಾಗಿರೋದ್ರಿಂದ ಅವರುಗಳನ್ನು ನನ್ನ ಪೋಷಕರನ್ನಾಗಿ ನೇಮಿಸಬೇಕು ಅಂತ ಹೇಳ್ಬಿಟ್ಟು ಆರೋಪಿಸಲಾಗಿ ನಾನು ಆ ಪ್ರಕರಣದಲ್ಲಿ ಸ್ವಇಚ್ಛೆಯಿಂದ ಪ್ರತಿವಾದಿಯಾಗಿ ಹಾಜರಾಗಿ ಅವರುಗಳ ಆರೋಪಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದೇನೆ ಮತ್ತು ಈ ಕಾರಣಗಳಿಂದ ನನ್ನ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ ಐದರ ಉಯಿಲಿನ ತಿದ್ದುಪಡಿ ಪತ್ರವನ್ನು ಕೆಲವು ಅಂಶಗಳನ್ನು ಮತ್ತೊಮ್ಮೆ ತಿದ್ದುಪಡಿ ಮಾಡೋದಕ್ಕೆ ಬಯಸಿ ಈ ಉಯಿಲಿನ ತಿದ್ದುಪಡಿ ಪತ್ರವನ್ನು ಬರೆಸುತ್ತಿದ್ದು ಅದರ ಕ್ರಮವೇನೆಂದರೆ, ಅಂದರೆ ಇಲ್ಲಿ ಸ್ಪಷ್ಟವಾಗಿ ಮೊದಲ ಸಾಲಿನಲ್ಲೇ ಹಾಕ್ತಾರೆ. ಇಲ್ಲಿ ಉದಯಶಂಕರ್ ಅಂತ ಹೇಳಿದ್ರೆ ಬೇರೆ ಯಾರು ಅಲ್ಲ, ಇವ್ರ ಮಗನೇ ಇವ್ರ ಮಗನೇ ಇಲ್ಲೊಂದು ಪ್ರಕರಣವನ್ನು ದಾಖಲಿಸ್ತಾರೆ. ಆ ಪ್ರಕರಣದಲ್ಲಿ ಒಂದಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿರ್ತಾರೆ ಅನ್ನುವಂಥದ್ದು ಸೂಕ್ಷ್ಮ ವಿಚಾರ. ಅಂದ್ರೆ ಇವರಿಗೆ ನೆನಪಿನ ಶಕ್ತಿಯ ಕೊರತೆ ಇದೆ ಅನ್ನುವಂಥದ್ದು. ಅಂದರೆ ಬಹುಶಃ ಇವರ ಆಸ್ತಿಯನ್ನು ಯಾರಾದರೂ ಹೊಡಿಬಹುದು ಅನ್ನೋ ಉದ್ದೇಶಕ್ಕೆ ಈ ರೀತಿ ಮಾಡಿದ್ದಾರೆ ಅನ್ನೋ ಗೊತ್ತಿಲ್ಲ. ವಾಸ್ತವವಾಗಿ ಹೇಳಬೇಕು ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಮೊದಲನೇದಾಗಿ ಹೇಳ್ತಾರೆ ಅವರು, ಈ ಮೊದಲು ಹೇಳಿದ ವಿಲ್ನಲ್ಲಿ, ಅಂದ್ರೆ ಇವರೇ ಹೇಳ್ತಾರೆ ನೋಡಿ, ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನೊಂದು ಈ ವಿಲ್ ಆಗಿರುತ್ತೆ, ಅಲ್ಲಿ ಹೇಳಿದಂತಹ ಒಂದಷ್ಟು ವಿಚಾರಗಳ ಬಗ್ಗೆ ತಿದ್ದುಪಡಿ ಪುಟ ಸಂಖ್ಯೆ ಮೂರು ಪ್ಯಾರಾಗ್ರಾಫ್ ಎರಡು ಇಲ್ಲಿ ನಮೂದಾಗಿರುವಂತೆ ನನ್ನ ಮಗನಾದಂತಹ ಎಸ್ ಬಿ ಉದಯಶಂಕರ್ ಇವನಿಗೆ ನೀಡಿರುವಂತಹ ಐವತ್ತು ಲಕ್ಷ ರೂಪಾಯಿಗಳನ್ನ ಕೊಡುಗೆಯನ್ನ ರದ್ದುಪಡಿಸ್ತಿದ್ದೇನೆ. ಅಂದ್ರೆ ಅಷ್ಟು ಬೇಜಾರಾಗಿದೆ ಇವ್ರಿಗೆ ಮಗನ ಮೇಲೆ, ರದ್ದುಪಡಿಸ್ತಾ ಇದ್ದೇನೆ. ಇದರ ಪರಿಣಾಮವಾಗಿ ಅದೇ ಪ್ಯಾರದಲ್ಲಿ ಸದರಿ ಕೊಡುಗೆಯನ್ನ ನಗದೀಕರಿಸಿಕೊಳ್ಳಲು ಆತನಿಗೆ ನೀಡಿದಂಥ ಅಧಿಕಾರವು ಕೂಡ ರದ್ದಾಗ್ತದೆ ಅಂತೇಳಿ. ಅಂದ್ರೆ ಈ ಮೊದಲು ಏನವರು ಇವೆಲ್ಲನ ಮಾಡಿಟ್ಟಿದ್ರು ಐವತ್ತು ಲಕ್ಷ ರೂಪಾಯಿ ನನ್ನ ಮಗನಿಗೆ ಹೋಗ್ಬೇಕು ಅಂತೇಳಿ, ಅದು ಕೂಡ ರದ್ದು. ಜೊತೆಗೆ ಅದನ್ನ ಅವನು ವಿಡ್ರಾ ಕೂಡ ಮಾಡ್ಕೊಳ್ಳಬಾರದು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ. ಎರಡನೇ ಅಂಶದಲ್ಲಿ ಇದೆ ನೋಡಿ, ನನ್ನ ಕಾಲಾನಂತರ ನನ್ನ ಪಾರ್ಥಿವ ಶರೀರಕ್ಕೆ ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ಅಂತ್ಯ ಸಂಸ್ಕಾರಗಳು ನಡೆಯತಕ್ಕದ್ದು. ನನ್ನ ಪಾರ್ಥಿವ ಶರೀರವನ್ನ ನನ್ನ ಹುಟ್ಟೂರಾದಂಥ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಸಂತೆ ಶಿವರ ಗ್ರಾಮಕ್ಕೆ ತೆಗೆದುಕೊಂಡು ವಿಧಿವತ್ತಾಗಿ ಅಂತ್ಯ ಸಂಸ್ಕಾರವನ್ನು ಮಾಡತಕ್ಕದ್ದು. ಈ ಅಂತ್ಯ ಸಂಸ್ಕಾರ ಹಾಗೂ ತತ್ಸಂಬಂಧವಾದಂಥ ಕೆಲಸಗಳನ್ನ ಹಲವು ವರ್ಷಗಳಿಂದ ನನ್ನ ಯೋಗಕ್ಷೇಮದ ಬಗ್ಗೆ ನನ್ನ ಮಗಳಾಗಿ ಕಾಳಜಿಯನ್ನು ವಹಿಸ್ತಿರುವಂಥ ನನ್ನ ಮಾರ್ಗದರ್ಶನದಲ್ಲಿಯೇ ಸಾಹಿತ್ಯ ಕೃಷಿಯಲ್ಲಿ ತೊಡಗಿರುವಂತಹ ಉದಯೋನ್ಮುಖ ಲೇಖಕ ಕೆಂಗೇರಿ ಹೋಬಳಿಯ ಈ ಮಲ್ಲಸಂದ್ರದ ಉತ್ತರಹಳ್ಳಿ ಕೆಂಗೇರಿ ರಸ್ತೆಯ ದುರ್ಗಾನಗರ ಲೇಔಟ್ನ ಮನೆ ನಂಬರ್ ಅರವತ್ತೊಂದರ ನಬಾದ ನಿವಾಸಿಯಾಗಿರುವಂಥ ಶ್ರೀ ಸುದರ್ಶನ್ ಅವರ ಪತ್ನಿ ಸುಮಾರು ನಲವತ್ತಾರು ವರ್ಷ ವಯಸ್ಸಿನ ಶ್ರೀಮತಿ ಸಹನಾ ವಿಜಯಕುಮಾರ್ ಅವರು ಮಾಡತಕ್ಕದ್ದು. ನೋಡಿ, ಎಲ್ಲೂ ಕೂಡ ಗೊಂದಲ ಆಗ್ಲೇಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಪ್ರತಿಯೊಂದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಅವರೇ ಮಾಡತಕ್ಕದ್ದು. ಜೊತೆಗೆ ಈಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಕೂಡ ಹಿರಿಯರ ಅಂತ್ಯ ಸಂಸ್ಕಾರ ಕ್ರಿಯೆಯನ್ನು ತೊಡಗಿಸಿಕೊಂಡು ಹೋಗುವುದಕ್ಕೆ ಯಾವುದೇ ನಿಧಿ ನಿಷೇಧಗಳು ಇಲ್ಲ. ಈ ಬಗ್ಗೆ ನನಗೆ ಮನದಟ್ಟಾಗಿದೆ. ಮುಂದುವರೆದು ನನ್ನ ಇಬ್ಬರ ಗಂಡು ಮಕ್ಕಳಾದಂಥ ರವಿಶಂಕರ್ ಮತ್ತು ಉದಯಶಂಕರ್ ನನ್ನ ಪಾರ್ಥಿವ ಶರೀರಕ್ಕೆ ಅಂತ್ಯ ಸಂಸ್ಕಾರವನ್ನು ಮಾಡಕೂಡದು.
ನೋಡಿ, ಇಲ್ಲಿ ಮೂರು ವಿಚಾರಗಳು ಕೂಡ ಉಲ್ಲಂಘನೆ ಆದಂಗೆ ಆಯಿತು. ಒಂದೇನೋ, ಇಲ್ಲಿ ಸ್ಪಷ್ಟವಾಗಿ ಅವರು ಉಲ್ಲೇಖ ಮಾಡ್ತಾರೆ, ನನ್ನ ಅಂತ್ಯ ಸಂಸ್ಕಾರವನ್ನು ನನ್ನ ಹುಟ್ಟೂರಾದಂತಹ ಈ ಹಾಸನದಲ್ಲೇ ಮಾಡಬೇಕಾಗಿತ್ತು, ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೆಶಿವರ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಮಾಡಬೇಕಾಗಿತ್ತು ಅಂತೇಳಿ ಈ ವಿಚಾರದಲ್ಲಿ ತಪ್ಪು ಮಾಡಿದ್ರು. ಎರಡನೇದು, ಇಲ್ಲಿ ಮಕ್ಕಳುಗಳು ಈ ಸಂಸ್ಕಾರದಲ್ಲಿ ಭಾಗಿಯಾಗಬಾರ್ದು ಅಂತೇಳಿ ಹೇಳಿದ್ರು, ಭಾಗಿಯಾಗಿದ್ದಾರೆ. ಇವೆಲ್ಲವೂ ಕೂಡ ಈಗ ದಾಖಲೆಗಳಲ್ಲಿ ಇದ್ದಾವೆ, ದೃಶ್ಯಾವಳಿಯ ದಾಖಲೆಗಳಲ್ಲಿ ಇದ್ದಾವೆ. ಇದು ತಪ್ಪು ಮಾಡ್ದಂಗಾಯಿತು. ಜೊತೆಗೆ ಮೈಸೂರಿನಲ್ಲಿ ಮಾಡಿದ್ದು ಈ ಮೂರು ತಪ್ಪುಗಳು ಇಲ್ಲಿ ಸಿಗ್ತಾ ಇದ್ದಾವೆ. ಯಾವುದು? ಈ ಎರಡನೇ ಪಾಯಿಂಟ್ಗೆ ಸಂಬಂಧಪಟ್ಟಂತೆ ಆಯಿತು. ಇನ್ನು ಮೂರನೇ ಪಾಯಿಂಟು, ಈ ಉಯಿಲಿನ ತಿದ್ದುಪಡಿ ಪತ್ರವನ್ನು ಬರೆಸುತ್ತಿರುವಂಥ ಸಮಯದಲ್ಲಿ ನನ್ನ ಪಂಚೇಂದ್ರಿಯಗಳು ಸಮರ್ಪಕವಾಗಿ ಕೆಲಸವನ್ನು ಮಾಡ್ತಾ ಇದ್ದು, ನನ್ನ ಯೋಚನಾ ಶಕ್ತಿ ಹಾಗೂ ಬುದ್ಧಿಶಕ್ತಿ ಸಂಪೂರ್ಣವಾಗಿ ನನ್ನ ಹತೋಟಿಯಲ್ಲೇ ಇದೆ. ಇತರರಿಂದ ಯಾವುದೇ ರೀತಿಯಾದಂಥ ಒತ್ತಾಯ ಅಥವಾ ಒತ್ತಡಕ್ಕೆ ಒಳಗಾಗದೆ ನನ್ನ ನನ್ನ ಆತ್ಮ ಸಂತೋಷದಿಂದ ಈ ಉಯಿಲಿನ ತಿದ್ದುಪಡಿ ಪತ್ರವನ್ನು ಮಾಡಿಸ್ತಿದ್ದೇನೆ ಅಂತೇಳಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಅಷ್ಟಕ್ಕೆ ಸುಮ್ಮನೆ ಆಗಲ್ಲ ರೀ. ನಾಲ್ಕನೇ ಪಾಯಿಂಟ್ ಇದೆ ನೋಡಿ, ನನ್ನ ಉಯಿಲಿನ ತಿದ್ದುಪಡಿ ಪತ್ರದ ಅಂಶಗಳೆಲ್ಲವೂ ಕೂಡ ದಿನಾಂಕ ಐದು ಮೂರು ಎರಡು ಸಾವಿರದ ಇಪ್ಪತ್ತೆರಡರಂದು ಬರೆಸಿದಂತಹ ಉಯಿಲು ಹಾಗೂ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಾಡಿಸಿರುವಂತಹ ಉಯಿಲಿನ ತಿದ್ದುಪಡಿ ಪತ್ರ ಸೇರಿದಂತೆ ನನ್ನ ಕಾಲಾನಂತರವೇ ಜಾರಿಗೆ ಬರತಕ್ಕದ್ದು. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಅವರು ಹೇಳ್ತಾರೆ ನೋಡಿ, ಕೆಲವೊಂದಷ್ಟು ತಿದ್ದುಪಡಿಗಳು ಮತ್ತು ಈ ಹಿಂದೆ ಮಾಡಿದಂತಹ ಉಯಿಲು ಇವೆಲ್ಲವೂ ಕೂಡ ಕಾಲಾನಂತರ ಅದೆಲ್ಲವೂ ಕೂಡ ಜಾರಿಗೆ ಬರ್ತದೆ. ಈ ಉಯಿಲಿನಲ್ಲಿ ತಿದ್ದುಪಡಿ ಪತ್ರವನ್ನು ಹಾಗೂ ಮೂಲ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೆರಡರ ಉಯಿಲನ್ನು ಮತ್ತು ದಿನಾಂಕ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ಉಯಿಲಿನ ತಿದ್ದುಪಡಿ ಪತ್ರವನ್ನು ನನ್ನ ಜೀವಿತ ಕಾಲಾವಧಿಯಲ್ಲಿ ಪುನಃ ತಿದ್ದುಪಡಿ ಮಾಡುವಂಥ ಅಥವಾ ರದ್ದುಪಡಿಸುವಂಥ ಹಕ್ಕನ್ನು ನಾನು ಉಳಿಸಿಕೊಂಡಿರುತ್ತೇನೆ. ಮತ್ತೇನಾದರೂ ಕರೆಕ್ಷನ್ ಮಾಡಬೇಕಾ? ಮಾಡಬೇಕಾದ್ರೆ ಮಾಡಬಹುದು ಅನ್ನುವಂಥದ್ದು. ಅಲ್ಲಿಗೆ ಈ ಇಷ್ಟೂ ಪಾಯಿಂಟ್ಸ್ಗಳನ್ನು ನೀವು ಗಮನಿಸಿದಾಗ ಸ್ಪಷ್ಟವಾಗಿ ನಿಮಗೆ ಇಲ್ಲಿ ಗೊತ್ತಾಗಬಹುದು, ಏನು ಇಲ್ಲಿ ಎಲ್ಲವೂ ಕೂಡ ಸರಿ ಇರಲಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅಂದರೆ ಇಲ್ಲಿ ಏನೆಲ್ಲ ಇವರು ಮಾಡಿದ್ರೋ ಇದೆಲ್ಲವೂ ಕೂಡ ಕರೆಕ್ಷನ್ ಕೂಡ ಮಾಡೋದಕ್ಕೆ ಇವರು ಅಧಿಕಾರವನ್ನು ಇಟ್ಕೊಂಡಿದ್ರು ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಇಲ್ಲಿ ಇವರಿಗೆ ಗೊತ್ತಿತ್ತು ಮುಂದೇನಾದರೂ ಸಮಸ್ಯೆಗಳು ಆಗಬಹುದು ಅನ್ನುವಂಥದ್ದು. ಈ ಹಿಂದೆ ಎರಡು ಬಾರಿ ಇದರ ತಿದ್ದುಪಡಿಯು ಕೂಡ ಆಗಿತ್ತು, ನಂತರ ಮತ್ತೆ ತಿದ್ದುಪಡಿಯನ್ನು ಮಾಡಿಕೊಳ್ಳಲಾಗಿದೆ. ಓವರಾಲ್ ಆಗಿ ಈ ತಿದ್ದುಪಡಿಯನ್ನು ಮಾಡಿದ ಬಳಿಕ ಒಂದಷ್ಟು ಅಂಶಗಳು ನಮಗೆ ಗೊತ್ತಾಗುತ್ತೆ. ಈಗ ನಿನ್ನೆ ಕೆಲವರಿಗೆ ಪ್ರಶ್ನೆ ಇತ್ತು, ಕುಟುಂಬದಲ್ಲಿ ಕಲಹ ಇತ್ತು ಅನ್ನೋದು ಸುಳ್ಳು, ಅವ್ರು ಯಾರಾದರೂ ಹೇಳಿದ್ರಾ ಅಂತೇಳಿ. Sir, complaint copy with O S number ಅವ್ರಿಗೆ ಮೆನ್ಷನ್ ಮಾಡಿದರೆ ಇನ್ನೇನು ಬೇಕು, ಅವರ ನಡುವೆ ಸರಿ ಇರಲಿಲ್ಲ ಎಲ್ಲದು ಅನ್ನುವಂಥದ್ದು. ಹಾಗಂದ ಮಾತ್ರಕ್ಕೆ ಈಗ ಈ ವಿಚಾರ ಯಾಕೆ ಮುಂದೆ ಬಂತು ಅಂತ ಹೇಳಿದ್ರೆ, ನಾನು ಸ್ಪಷ್ಟವಾಗಿ ನಿನ್ನೆನೂ ಕೂಡ ಹೇಳಿದ್ದೆ, ಇವತ್ತು ಕೂಡ ಹೇಳ್ತಿದ್ದೆ. ಇದು ಯಾಕೆ ಬಂತು ಅಂತ ಹೇಳಿದ್ರೆ, ಒಬ್ಬ ವಿಚಾರವಾದಿ ಅಥವಾ ಒಬ್ಬ ದೂರದೃಷ್ಟಿ ಉಳ್ಳಂಥ ಸಾಹಿತಿ ಯಾವ ರೀತಿ ಆಲೋಚನೆ ಮಾಡ್ತಾನೆ, ನಾಳೆಯ ಬಗ್ಗೆ ಇವತ್ತಿಗೆ ಅವನಿಗಿರುವಂಥ ಕಲ್ಪನೆ ಏನು ಅನ್ನೋದಕ್ಕೆ ಭೈರಪ್ಪನವರು ಸ್ಪಷ್ಟವಾದಂಥ ಸಾಕ್ಷಿ ರೀ. ಈ ವಿಲ್ ಇದೆಯಲ್ಲ, ಇದು ಸುಮ್ಮನೆ ಖಾಲಿ ಪಿಲಿ ವಿಲ್ಲಲ್ಲ. ಇದರಲ್ಲಿ ಸ್ಪಷ್ಟವಾಗಿ ಮುಂದಿನ ಬದುಕು ಹೇಗೆ ಬದಲಾಗ್ತದೆ, ಅವರೇ ಸಾಕಷ್ಟು ಕಾದಂಬರಿಗಳಲ್ಲಿ ಬರೆದಿದ್ದಾರೆ. ಮನುಷ್ಯನ ಮಾನಸಿಕತೆ ಹೇಗೆ ಬದಲಾವಣೆ ಆಗ್ತದೆ, ಸ್ವಾರ್ಥಪರ ಹೇಗಿರ್ತದೆ ಅಂತೇಳಿ. ಇಲ್ಲಿ ನೋಡಿ, ಮಕ್ಕಳ ಸ್ವಾರ್ಥ, ಎಲ್ಲಿ ಒಂದು ವೇಳೆ ಅಪ್ಪನ ಆಸ್ತಿ ಬೇರೆಯವರ ಪಾಲಾಗ್ತದೋ ಅನ್ನೋದು ಮಕ್ಕಳ ಸ್ವಾರ್ಥ. ಆದರೆ ಅಪ್ಪನ ಸ್ವಾರ್ಥ ಏನೋ ಇಲ್ಲಿ ಮಕ್ಕಳಿಗೆ ಮಾತ್ರ ಅಲ್ಲ, ಎಲ್ರಿಗೂ ಕೂಡ ಒಳ್ಳೇದಾಗಬೇಕು. ಒಂದು ಟ್ರಸ್ಟಿಗೆ ಒಳ್ಳೇದಾಗ್ಲಿ, ಟ್ರಸ್ಟಿಗೆ ಒಳ್ಳೇದಾದ್ರೆ ನಾಲ್ಕು ಜನರಿಗೆ ಒಳ್ಳೇದಾಗುತ್ತೆ, ನನ್ನನ್ನು ನೋಡ್ಕೊಂಡವ್ರಿಗೆ ಒಳ್ಳೇದಾಗಬೇಕು. ಇವೆಲ್ಲವೂ ಕೂಡ ಅವರ ಆಲೋಚನೆ. ಹಾಗಾಗಿನೇ ಭೈರಪ್ಪ ಮತ್ತು ಅವರ ಪತ್ನಿ ಬಿ ಎಸ್ ಸರಸ್ವತಿ ಹಾಗೂ ಪುತ್ರರು ಮೈಸೂರಿನ ಜಿಲ್ಲಾ ನ್ಯಾಯಾಲಯದಲ್ಲಿ ಭೈರಪ್ಪನವರ ನೆನಪು ಹಾಗೂ ಬುದ್ಧಿಶಕ್ತಿ ಕುಂಠಿತವಾಗಿದೆ ಅನ್ನುವಂಥ ಆಧಾರದ ಮೇಲೆ ಗಾರ್ಡಿಯನ್ ಅಂಡ್ ವಾರ್ಡ್ ಪ್ರಕರಣವನ್ನು ದಾಖಲಿಸಿದ್ರು. ಈ ಹಿನ್ನೆಲೆಯಲ್ಲಿ ತಮ್ಮ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಹೊಸ ತಿದ್ದುಪಡಿಯನ್ನು ಮಾಡಿಸಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೂಲ ವಿಲು, ಅಂದರೆ ಪ್ರಮುಖವಾದಂಥ ವಿಲ್ಲು, ಮೊದಲ ವಿಲ್ಲು ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ತಿದ್ದುಪಡಿ, ಮತ್ತೆ ಆರರಲ್ಲಿ ಜ ಜೂನಲ್ಲಿ ಮತ್ತೆ ತಿದ್ದುಪಡಿಯನ್ನು ಮಾಡಿಕೊಂಡು ಎಲ್ಲವನ್ನು ಕೂಡ ತಮ್ಮ ಕಂಟ್ರೋಲ್ನಲ್ಲೇ ಇಟ್ಕೊಂಡಿದ್ರು. ಅಂದರೆ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು ಮುಂದಿನ ದಿನಗಳು ಹೀಗೆ ಆಗ್ತವೆ ಅನ್ನುವಂಥದ್ದು, ಇನ್ನು ನಾಳೆ ಗೊಂದಲ ಆಗಬಾರ್ದು ಅನ್ನೋದನ್ನ ಅವರು ಈ ಹಿಂದೆಯೇ ತೀರ್ಮಾನಿಸಿದ್ರು ಅನ್ನೋದಕ್ಕೆ ಸಾಕ್ಷಿ ಇದು. ಈಗ ನಿಮಗೇನು ಅನ್ಸುತ್ತೆ ಸ್ನೇಹಿತರೆ? ನೋಡಿ, ಒಂದು ಸಾಕ್ಷಿ ಇದೆ, ವಿಲ್ಗೆ ಸಾಕ್ಷಿ ಇದೆ. ಎರಡನೇದಕ್ಕೆ ಅವ್ರ ಕುಟುಂಬದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರ್ಲಿಲ್ಲ, ಮಕ್ಕಳ ಬಗ್ಗೆ ಅವರಿಗೆ ಒಳ್ಳೆ ಭಾವನೆ ಇರಲಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿ ಉಲ್ಲೇಖ ಇದೆ ಈ ಎಲ್ಲ ಡಾಕ್ಯುಮೆಂಟ್ಗಳನ್ನು ಗಮನಿಸಿದಾಗ. ಮೂರನೇದು, ಅವರು ತಮ್ಮ ಬದುಕಿನ ಬಗ್ಗೆ ಒಂದಷ್ಟು ನಿರ್ಧಾರವನ್ನ ನಿರ್ದಿಷ್ಟವಾಗಿ ಇಟ್ಕೊಂಡಿದ್ರು ಅನ್ನೋದಕ್ಕೂ ಕೂಡ ಇವೆಲ್ಲದೂ ಕೂಡ ಸಾಕ್ಷಿಯಾಗಿ ನಿಲ್ತದೆ. What ever, ಈ ಎಲ್ಲ ವಿಚಾರಗಳನ್ನ ನೋಡಿದಾಗ ಒಬ್ಬ ಸಾಹಿತಿ ಯಾವ ರೀತಿ ಬದುಕಬೇಕು, ನಾವು ಇನ್ನೊಬ್ಬರಿಗೆ ಪಾಠ ಮಾಡೋದು, ಅವ್ರು ನೋಡಿ ಕಾದಂಬರಿಗಳಲ್ಲಿ ಬರೆದಂತೆ ಅವರು ಕೂಡ ಬದುಕಿ ತೋರಿಸ್ಬೇಕಲ್ಲ, ಅದನ್ನು ಅವ್ರು ಮಾಡಿದ್ರು ಅನ್ನೋದಕ್ಕೆ ನಿದರ್ಶನ ಇದು. ಒಂದು ನೀತಿ ಪಾಠ ಇದು, ನಮ್ಮೆಲ್ಲರ ಬದುಕಿಗೂ ಕೂಡ ಒಂದು ಆದರ್ಶದ ದೀವಿಗೆ ಇದು ಅಂತಾನೆ ನಾವು ಭಾವಿಸ್ಬೋದು. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ? ಎಲ್ಲ ಡಾಕ್ಯುಮೆಂಟ್ಗಳನ್ನು ನೋಡಿದಾಗ, ಎಲ್ಲ ವಿಚಾರಗಳನ್ನು ಗಮನಿಸಿದಾಗ ನಿಮಗೇನು ಅನಿಸ್ತದೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿ.